ಕಾರ್ಯಕರ್ತರು ರೈತ ಬಾಂಧವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ಪ್ರತಿಭಟನೆ ಏನಪ್ಪ ಅಂತ ಉದ್ದೇಶ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ. ಸರ್ಕಾರ ಬಂದು ಇವತ್ತು 2-3 ವರ್ಷ ಆಗಿದೆ. ಬರೀ ಕುರ್ಚಿ ಕಿತ್ತಾಟದಲ್ಲೇ ಇವರೆಲ್ಲ ಬರ್ತಾ ಕೆಲಸ ಮಾಡ್ತಾರೆ. ಯಾಕಂದ್ರೆ ಜನ ಇವರಿಗೆ ಅಭಿವೃದ್ಧಿ ಕಾರ್ಯ ಮಾಡ್ಬೇಕು, ಒಳ್ಳೆ ಕಾರ್ಯ ಮಾಡ್ಬೇಕಂದ್ರೆ ಜನ ಇವತ್ತು 140 ಜನ ಗೆಲ್ಲಿಸ್ಕೊಂಡ್ರು. ಅದನ್ನ ಮರೆತುಬಿಟ್ಟು ಈಗ ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಅಂತ ಹೇಳಿ ಇವೆರಡು ತಿಂಗಳು ಕಿತ್ತಾಟ ನಡ್ಕೊಂಡು ಬಂದಿದ್ದಾರೆ. ಇವತ್ತು ರೈತರು ನಾವೆಲ್ಲರೂ ಕಾರ್ಯಕರ್ತ ಬೀದಿಗಿಳಿದ ಕಾರಣ ಇಷ್ಟೇ. ಯಾಕಂದ್ರೆ ಕಬ್ಬಿನ ಬೆಲೆ 3,500 ರೂಪಾಯಿ ಕೊಡ್ಬೇಕಂತ ಹೇಳಿ ಈಗಾಗಲೇ ಕಮಿಟಿಯ ತೀರ್ಮಾನ ಆಗಿತ್ತು. ಈಚೆಗೆ ಬಂದ ಮೇಲೆ ಸರ್ಕಾರ ಕೊಡ್ತೀವಿ ಅಂತ ಹೇಳ್ತಾರೆ, ರೈತರು ಕೊಡ್ತಾ ಇದ್ರು, ವ್ಯಾಪಾರ ಕೊಡ್ತಾ ಇದ್ರು. ಅದೇ ಮೆಕ್ಕೆಜೋಳಕ್ಕೆ ಬೆಂಬಲ ಕೊಡ ಅದು ಕೊಡ್ಲಿಲ್ಲ. ಇವತ್ತು ಎಲ್ಲ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದೆ ಸರ್ಕಾರ. ಅದಕ್ಕೆ ಈ ಕಂಡೆ ಸರ್ಕಾರ ಕೂಡಲೇ ಕಿತ್ತೋಗ್ಬೇಕು ಇವತ್ತು. ಯಾಕಂದ್ರೆ ಈಗ ನಮ್ಮ ಚಿದಾನಂದ ಹೇಳ್ದಂಗೆ ಇವತ್ತು ಏನು ಅಧಿಕಾರಿಗಳಿದ್ದಾರೆ, ಇವತ್ತು ಏನ್ ಸಹಾಯಕ ಕಾರ್ಯ ಸರ್ಕಾರ ಕೊಡುತ್ತೆ, ಇನ್ನೊಂದು 6 ತಿಂಗಳು ಬೀಳುತ್ತೋ 3 ತಿಂಗಳು ಬೀಳುತ್ತೋ ಗೊತ್ತಿಲ್ಲ. ಅಧಿಕಾರಿಗಳಿಗೆ ಈ ಪ್ರತಿಭಟನೆಗಳು ಎಚ್ಚರಿಕೆ ಕೊಡ್ತಾ ಇದ್ರೆ ನಾವು ಇದೀವಿ ಅಂತ ಹೇಳಿ ಅಂದ್ರೆ ನಾವು ತಿಳ್ಕೊಳ್ಬೇಕಾಗುತ್ತೆ. ನಮ್ಮನ್ನ ಮರ್ತಾಯ ಧೋರಣೆ ಹೇಗೆ ನಮ್ಮನ್ನೆಲ್ಲ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಈಗಾಗಲೇ ನಾವ್ ಹೇಳಿದ್ವಿ, ಈಗ ನಿನ್ನೆ ಒಂದು ಮೇಳೆಕೋಟೆ ಗ್ರಾಮಕ್ಕೆ ಹೋಗಿ ವಾಟ್ಸಪ್ ನೋಡಿದೆ, ಇದು ನಮ್ಮ ಸರ್ಕಾರ ಇದ್ದಾಗ ನಾವು 2 ಎಕರೆ ಪಲ್ಲಟ್ಟಿಗೆ ಮಂಜೂರು ಮಾಡಿಸಿದ್ವಿ. ನಾವು 2 ಎಕರೆ ಮಂಜೂರು ಮಾಡಿಸಿದ್ರೆ ಇದುವರೆಗೂ ಫಲಾನುಭವಿಗಳು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳು ಆಯ್ಕೆ ಮಾಡಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಸರ್ಕಾರ ಏನಕ್ಕೆ ಮಂಜೂರು ಮಾಡ್ತದೆ ಜಮೀನುಗಳನ್ನ? ಯಾರು ಗುಡಿಸಲಲ್ಲಿರ್ತಕ್ಕಂಥ ರೈತರಿಗಾಗಲಿ ಬಡ ಕುಟುಂಬಗಳಿಗಾಗಲಿ ಅವ್ರ ಮನೆ ಮನೆ ಕೊಡ್ಬೇಕಂತ ಹೇಳಿ ಮಂಜೂರು ಮಾಡಿದ್ರೆ 3 ವರ್ಷ 4 ವರ್ಷ ಆಯ್ತಲ್ಲ, ಇದುವರೆಗೂ ಒಂದು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳು ಆಯ್ಕೆ ಮಾಡಿಲ್ಲ. ಇಂಥ ಭ್ರಷ್ಟ ಸರ್ಕಾರ ನಾವೆಲ್ಲರೂ ತಿರಸ್ಕಾರ. ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತವೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತವೆ. ನಾವೆಲ್ಲರೂ ಕಾರ್ಯಕರ್ತರು ಹೋರಾಟವನ್ನು ಮಾಡಬೇಕಾಗುತ್ತೆ. ಈ ಹೋರಾಟ ಮುಖಾಂತರ ನಾವು ಅಧಿಕಾರ ಹಿಡಿಬೇಕಾಗುತ್ತೆ ರಾಜ್ಯದಲ್ಲಿ. ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ ಯಾರನ್ನು ನಮ್ಮನ್ನ ಬೀದಿಗೆ ಹೋರಾಟ ಮಾಡಲಿಲ್ಲ. ಅಂದ್ರೆ ಇವತ್ತು ಮನೆ ಮನೆಗೆ ಊರೂರನ್ನು ಬೀದಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ ತಾಲೂಕು ಆಡಳಿತ ಬಗ್ಗೆ ಹೇಳ್ಬೇಕಂದ್ರೆ ಭ್ರಷ್ಟಾಚಾರ ಪೂರ್ವ ಸರ್ಕಾರ ಇವತ್ತು ತಾಲೂಕು ಆಡಳಿತ. ಯಾವುದೇ ಅಧಿಕಾರಿಗಳು ದುಡ್ಡಿಲ್ಲ, ಯಾವ ಕೆಲಸ ಮಾಡ್ತಾ ಇಲ್ಲ. ಹಣ ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ. ಕಾನೂನುಬದ್ಧವಾಗಿದ್ರೆ ಕೆಲಸ ಮಾಡಲ್ಲ, ಕಾನೂನು ಮೀರಿದ್ರೆ ಬೇಕಾದ್ರೆ ಹಣ ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತ ಸರ್ಕಾರ ಮತ್ತು ಅಂತ ಜನರು ಅವರ ತಿರಸ್ಕಾರವಾಗುತ್ತೆ ಈ ತಾಲೂಕು ಜನರ ಮುಂದೆ. ಯಾಕಂದ್ರೆ ಇವತ್ತು ನೋಡಿ ನೋಡಿ ಸಾಕಾಗ್ಬಿಡುತ್ತೆ ನಮ್ಗೆಲ್ರಿಗೂ. ಯಾರು ಬರೀ ಹೇಳ್ತಾರಲ್ಲ, ಬರೀ ಫ್ರೀ ಕೊಟ್ಟೆ, ಬಸ್ ಕೊಟ್ಟೆ, ನಾನು ಕರೆಂಟ್ ಫ್ರೀ ಕೊಟ್ಟೆ, ನಾನು ಅಕ್ಕಿ ಕೊಟ್ಟೆ, ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿ
ಇಲ್ಲಿವರೆಗೂ
ಇದುವರೆಗೂ ಅವ್ರು ಕೊಡಕ್ಕೆ ಆಗಿಲ್ಲ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಅದು 5 ಕೆಜಿ ಕೊಡ್ತಾ ಇರೋದು, ಅದನ್ನ ಕೊಡ್ತಾ ಇಲ್ಲ.
ಅವ್ರ 5 ಕೆಜಿ ಮೋದಿ ಅವ್ರು ಕೊಡೋ ಅಕ್ಕಿ 5 ಕೆಜಿ.
ಅದಕ್ಕೆ ನಾನು ಈ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಇವತ್ತು ಅಭಿವೃದ್ಧಿ ಕಡೆಗೆ ನಾವೆಲ್ಲ ಗಮನ ಕೊಡೋಣ. ಈ ಸರ್ಕಾರವನ್ನ ಕೂಡಲೇ ಕಿತ್ತೊಯ್ಯೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ನಮ್ಮ ರೈತರು ಏನು ಬೇಡಿಕೆ ಇದಾವೋ ಅವೆಲ್ಲ ಈಡೇರಿಸಬೇಕಂತ ಹೇಳಿ ನಾನು ಮನವಿ ಮಾಡ್ತಾರೆ. ಮಾತು.